ಜಾರಿಯಾಗಲಿ, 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 ಜಾರಿಯಾಗಲಿ. ಒಳ ಮೀಸಲಾತಿ ಸರ್ಕಾರ ವಿಳಂಬ ಮಾಡಿದಂತ ಸರ್ಕಾರಕ್ಕೆ, ಒಳ ಮೀಸಲಾತಿ ವಿಳಂಬ ಮಾಡಿದ ಸರ್ಕಾರಕ್ಕೆ. ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ. ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ನನ್ನ ಹೆಸರು ಮಂಜುನಾಥ್ ಕೊಂಡಪಲ್ಲಿ ಅಂತ. ನಾನು ಹುಬ್ಬಳ್ಳಿಯಿಂದ, ನಾನು ಮಾದಿಗ ದಂಡೋರ MRPSನ ರಾಜ್ಯ ವಕ್ತಾರನಾಗಿದ್ದೀನಿ. ಹಾಗೆಯೇ ಉತ್ತರ ಕರ್ನಾಟಕ ವಿಭಾಗದ ಅಧ್ಯಕ್ಷನಾಗಿದ್ದೀನಿ. ಹೇಳಬೇಕು ಅಂದ್ರೆ ಈ ಒಂದು ಹೋರಾಟ 30 ವರ್ಷದ ಹೋರಾಟದ ಬಗ್ಗೆ ಈಗಾಗಲೇ ಎಲ್ಲ ಹಿರಿಯರು ಹೇಳಿದ್ದಾರೆ. ಆದರೆ ಇವತ್ತು ಈ ಒಂದು ಧರಣಿ ವೇದಿಕೆಯನ್ನು ನಾವು ಇವತ್ತು ರಚನೆ ಮಾಡಿ ಇಲ್ಲೊಂದು ಹೋರಾಟ ಮಾಡೋದಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂತಂದ್ರೆ ಎಚ್ ಸಿ ಮಹದೇವನಪ್ಪ ಅವ್ರನವರ ಒಂದು ವ್ಯತಿರೇಕವಾದಂಥ ಹೇಳಿಕೆ. ಏನಪ್ಪಾ ಅಂತಂದ್ರೆ ಈಗಾಗಲೇ ಸರ್ಕಾರ ಸುಪ್ರೀಂ ಕೋರ್ಟ್ನ ಒಂದು ತೀರ್ಪಿನ ನಂತರ ಒಳ ಮೀಸಲಾತಿ ಜಾರಿ ಮಾಡೋ ಸಲುವಾಗಿ ನಿವೃತ್ತ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ವರದಿಯನ್ನ ಒಂದು ಆಯೋಗವನ್ನ ರಚನೆ ಮಾಡಿ ಈಗಾಗಲೇ ವರದಿ ಸಿದ್ಧತೆ ಮಾಡ್ತಿರುವಂತಹ ಹಂತದಲ್ಲಿ ನಮ್ಮ ಎಚ್ ಮಹದೇವಪ್ಪನವರು ಏನ್ ಮಾಡ್ತಾರೆ ಅಂತಂದ್ರೆ ತರಾತುರಿಯಲ್ಲಿ ಬ್ಯಾಕ್ಲಾಗ್ ಹುದ್ದೆಗಳನ್ನ, SC backlog ಹುದ್ದೆಗಳನ್ನ ಭರ್ತಿ ಮಾಡಬೇಕು ಅಂತ ತರಾತುರಿಯಲ್ಲಿ ಅವರು ನಿರ್ಧಾರ ತಗೊಂಡು ಫೈಲ್ಗಳನ್ನ ರೆಡಿ ಮಾಡಿಕೊಂಡು ಇಲಾಖೆಗಳಿಗೆಲ್ಲಾನು ಕೂಡ ಸೂಚನೆ ಹೊರಡಿಸಿರುವಂತಹ ವಿಷಯ ಮಾಹಿತಿ ಬಂದು ಒಂದು ಕಾಡ್ಗಿಚ್ಚಿನಂತೆ ರಾಜ್ಯದಾದ್ಯಂತ ವ್ಯಾಪಿಸಿ ಇವತ್ತು ನಮ್ಗೆಲ್ಲರಿಗೂ ಕೂಡ ಒಂದು ಆತಂಕದ ವಾತಾವರಣವನ್ನು ನಮ್ಮ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಗಳಲ್ಲಿ ಇದು ಉಂಟು ಮಾಡಿದೆ. ಅದನ್ನು ನಾವು ಖಂಡಿಸಿ ವಿರೋಧಿಸಿ ಮಹದೇವಪ್ಪನವರೇ ಅವರಿಗೊಂದು ಈ ಮೂಲಕ ಸಂದೇಶ ಕೊಡೋದಿರತ್ತಂದ್ರೆ, ಮಹದೇವಪ್ಪನವರೇ, ನಿಮ್ಮದೇ ಸರ್ಕಾರದ ಒಂದು ಪ್ರಣಾಳಿಕೆಯಲ್ಲಿ ನೀವು ಯೋಚನೆ ಮಾಡಿ ನೀವೇನ್ ಹೇಳಿದ್ರಿ ಅಂತಂದ್ರೆ ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಹೇಳಿದ್ರಿ. ಅದಾದ ಮೇಲೆ ಸಿದ್ದರಾಮಯ್ಯನವರು ಇದೇ ಸಂಡೂರಿನಲ್ಲಿ ಇದ್ಕೊಂಡಿರ್ಬೇಕಾದ್ರೆ ಒಳ ಮೀಸಲಾತಿ ಜಾರಿ ಆಗೋವರೆಗೂ ಕೂಡ ಯಾವುದೇ ರೀತಿಯಂತ ನೇಮಕಾತಿಗಳನ್ನ, ಭರ್ತಿಗಳನ್ನ, ಮುಂಬಡ್ತಿಗಳನ್ನ ಮಾಡಲ್ಲ ಅಂತ ಹೇಳಿದ್ರು. ಆದ್ರೆ ನೀವು ಅದೇ ಮಂತ್ರಿಮಂಡಲದ ಸಚಿವರಾಗಿ ಬೇಜವಾಬ್ದಾರಿಯುತವಾಗಿ ಇವತ್ತಿನ ದಿವಸ ನೀವು SC backlog ಹುದ್ದೆಗಳನ್ನ ಭರ್ತಿ ಮಾಡುವಂತ ಒಂದು ಸನ್ನಾಹದಲ್ಲಿ ತೊಡಗಿದಿರಲ್ಲ, ಇದು ಒಂದು ಒಳ ಮೀಸಲಾತಿ ವಿರುದ್ಧವಾಗಿ ನೀವು ಮಾಡ್ತಿರುವಂತ ಒಂದು ಕುತಂತ್ರ. ಅಲ್ಲದೆ ಸುಪ್ರೀಂ ಕೋರ್ಟ್ನ ತೀರ್ಪಿಗೆ ಇದು ವ್ಯತಿರೇಕ ಕೂಡ ಆಗ್ತದೆ. ಆ ಒಂದು ನಿಟ್ಟಿನಲ್ಲಿ ನೀವು ನಿಮ್ಮ ಹೇಳಿಕೆಯನ್ನ ವಾಪಸ್ ಪಡಿಬೇಕು ಮತ್ತು ಒಳ ಮೀಸಲಾತಿ ಜಾರಿ ಆಗೋವರೆಗೂ ಕೂಡ ಯಾವುದೇ ರೀತಿಯಾದಂತಹ SC backlog ಹುದ್ದೆಗಳನ್ನ ಭರ್ತಿ ಮಾಡಬಾರ್ದು ಅನ್ನೋ ನಿಟ್ಟಿನಲ್ಲಿ ಇವತ್ತಿನ ದಿವಸ ನಾವಿಲ್ಲಿ ವೇದಿಕೆ ಮುಖಾಂತರವಾಗಿ, ಧರಣಿ ಮುಖಾಂತರವಾಗಿ ನಾವು ಸರ್ಕಾರಕ್ಕೆ ಸಂದೇಶ ಕೊಡ್ತಾ ಇದ್ದೀವಿ. ಕೂಡ ಸರ್ಕಾರದ ಯಾವುದೇ ಅಧಿಕಾರಿಗಳಾಗಿರ್ಬೋದು, ಯಾವುದೇ ರಾಜಕಾರಣಿಗಳು, ಮುಖಂಡರುಗಳಾಗಿರ್ಬೋದು, ಯಾರು ಕೂಡ ಈ ವೇದಿಕೆಗೆ ತಿರುಗಿ ಕೂಡ ನೋಡಿಲ್ಲ. ಇದು ಬಹಳ ನೋವಾಗ್ತಾ ಇದೆ. ಇದನ್ನ ನಾವೆಲ್ಲ ಗಮನ ಮಾಡ್ತಾ ಇದ್ದೀವಿ. ಇದು ತುಂಬಾ ಗಂಭೀರ ಪರಿಣಾಮ ಸರ್ಕಾರಕ್ಕೆ ಎದುರಾಗುತ್ತೆ. ಯಾಕಂದ್ರೆ ನಮ್ಮ ರಾಜ್ಯಾಧ್ಯಕ್ಷ ಅಂತ ಬಿ ನರಸಪ್ಪ ದಂಡೂರು ಅಣ್ಣವರು ಭಾಷಣ ಮಾಡಿ ಆದ್ಮೇಲೆ ಭಾವೋದ್ವೇಗದಿಂದ ಅಸ್ವಸ್ಥರಾಗಿ ಆಸ್ಪತ್ರೆ ಸೇರ್ತಾರೆ. ಆದ್ರೂ ಕೂಡ ಕನಿಷ್ಠ ಸೌಜನ್ಯ ಇಲ್ಲದಂತ ಆಡಳಿತ ಕಾಂಗ್ರೆಸ್ ಸರ್ಕಾರದಲ್ಲಿಂದ ಯಾರೇ ಆಗಲಿ ಅವರನ್ನ ಸಂಪರ್ಕ ಮಾಡುವಂತ ಪ್ರಯತ್ನ ಮಾಡಿಲ್ಲ, ವೇದಿಕೆಗೆ ಬಂದಿಲ್ಲ, ಅವರನ್ನು ಕೂಡ ಭೇಟಿ ಮಾಡಿ ಅವರನ್ನ ಯೋಗಕ್ಷೇಮ ವಿಚಾರ ಮಾಡುವಂತ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡಿಲ್ಲ. ಅಂದ್ರೆ ಹೋರಾಟಗಾರರು ಅಂತಂದ್ರೆ ನಿಮ್ಗೆ ಅಷ್ಟು ಕೇವಲನ? ಹೋರಾಟಗಾರರು ಅಂತಂದ್ರೆ ಅವರ ಜೀವಗಳಿಗೆ ಬೆಲೆ ಇಲ್ವಾ ಅನ್ನೋಂಥ ನಿಟ್ಟಿನಲ್ಲಿ ಇವತ್ತು ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಇವೆಲ್ಲಾನು ಕೂಡ ನಾವು ಬಿಡಲ್ಲ, ಇದನ್ನ ನೀವು ತಕ್ಕ ಪಾಠ ನಿಮ್ಗೆ ಕಲಿಸ್ತೀವಿ, ಇದಕ್ಕೆ ಉತ್ತರ ಕೊಡುವಂತ ಕಾಲ ತುಂಬಾ ಹತ್ರದಲ್ಲಿದೆ ಅಂತ ನಿಮಗೆ ನಾವು ಇವತ್ತು ಮುಖ ಸಂದೇಶ ಕೊಡ್ತಾ ಇದ್ದೀವಿ.
ಅವಧಿ ಮುಷ್ಕರವನ್ನು 6ನೇ ದಿನಕ್ಕೆ ಕಾಲಿಟ್ಟಿದ್ದೇವೆ. ಹಾಗಾಗಿ ಈಗ ಎರಡನೇ ದಿನದಲ್ಲಿ ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಬಿ ನರಸಪ್ಪ ದಂಡೋರವರು ವೇದಿಕೆ ಮೇಲೆ ಭಾಷಣ ಮಾಡುತ್ತಾ ಆಗ ವೇದಿಕೆ ಮೇಲೆ ಕುಸಿದು ಬಿದ್ದು ಅಸ್ವಸ್ಥರಾಗಿದ್ದರು. ಅವರನ್ನು ಸರ್ಕಾರದ ಇಲಾಖೆ, ಪೊಲೀಸ್ ಇಲಾಖೆ ಮತ್ತು ರಕ್ಷಣಾ ಇಲಾಖೆಯವರು ಸರ್ಕಾರಿ ಆಸ್ಪತ್ರೆಗೆ ದಾಖಲನ್ನು ಮಾಡಿ ಅವರಿಗೆ ಚಿಕಿತ್ಸೆಯನ್ನು ಕೊಡಿಸಿ ಈಗ ಚೇತರಿಸಿಕೊಂಡಿದ್ದಾರೆ. ಅವರು ನಿನ್ನೆ ಸಾಯಂಕಾಲ ಡಿಸ್ಚಾರ್ಜ್ ಕೂಡ ಆಗಿದ್ದಾರೆ. ಈಗ ತಾನೇ ವೇದಿಕೆಯ ಆಗಮನ ಅವ್ರದ್ದು ರಾಜ್ಯಾಧ್ಯಕ್ಷರದ್ದು ಇದೆ. ಅವರು ಬಂದ ನಂತರ ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಬೇರೆ ಬೇರೆ ಜಿಲ್ಲೆಗಳಿಂದ ನಮ್ಮ ದಂಡೋರದ ಕಾರ್ಯಕರ್ತರು ಆಗಮಿಸಲಿದ್ದಾರೆ. ಈ ಒಂದು ಒಳ ಮೀಸಲಾತಿ ಹೋರಾಟ ಯಾಕೆ ಮಾಡ್ತಾ ಇದ್ದೀವಿ, ಯಾಕೆ ಮಾಡ್ತಾ ಇದ್ದೀವಿ? ಈ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರು ಈಗಾಗಲೇ ಸುಪ್ರೀಂ ಕೋರ್ಟ್ ತೀರ್ಪಿನ ಅನುಗುಣವಾಗಿ ಗಡುವನ್ನು ತೆಗೆದುಕೊಂಡಿದ್ದರು. ಆ ಗಡುವನ್ನು ತೆಗೆದುಕೊಂಡು ಅದಕ್ಕೆ ಆಯೋಗವನ್ನು ರಚನೆ ಮಾಡಿ ಈಗಾಗಲೇ ಕಾಲಾವಕಾಶ ಮುಗಿದು ಹೋಗಿದೆ. ಆದರೂ ಕೂಡ ಮಾನ್ಯ ಸಿದ್ದರಾಮಯ್ಯನವರು ಒಳ ಮೀಸಲಾತಿ ಜಾರಿ ಮಾಡದೆ ಯಾವುದೋ ಗುಲಾಮಗಿರಿ ಕೆಲಸಕ್ಕೆ ತಾವು ಅಣಿಯಾಗಿ ಅವರ ಮಾತುಗಳನ್ನು ಕೇಳಿ ನಮ್ಮ ಒಳ ಮೀಸಲಾತಿಯನ್ನು ಹಕ್ಕು ಹಿಂದಕ್ಕೆ ಹಾಕಿ ತಳ್ಳುವಂತಹ ಪ್ರಕ್ರಿಯೆಯಲ್ಲಿ ಸಿದ್ದರಾಮಯ್ಯನವರು ಇದ್ದಾರೆ. ಹಾಗೆಯೇ ಎಸ್ ಸಿ ಮಹದೇವಪ್ಪ ಅವರು ಕೂಡ ಸಮಾಜ ಕಲ್ಯಾಣ ಮಿನಿಸ್ಟರ್ ಆಗಿರುವುದರಿಂದ ಒಳ ಮೀಸಲಾತಿ ಜಾರಿ ಮಾಡುವುದಿಲ್ಲ ಅಂತೇಳಿ ಆ ಒಂದು ದಿನದಲ್ಲಿ ಮೊನ್ನೆ ಸಿದ್ದರಾಮಯ್ಯ ಅವರು ಹೇಳಿಕೆಯನ್ನು ಕೊಟ್ಟಿದ್ದರು. ಈಗಾಗಲೇ ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬಲಿಕ್ಕೆ ಸಮಾಜ ಕಲ್ಯಾಣ ಇಲಾಖೆ ಮಿನಿಸ್ಟರ್ ಆದಂಥ ಎಸ್ ಸಿ ಮಹದೇವಪ್ಪನವರು ಒಳಸಂಚು ರೂಪದಲ್ಲಿ ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬುವಕ್ಕೆ ಸರ್ಕಾರದ ಅಧಿಕಾರಿಗಳ ಬೆದರಿಸಿ ಈ ಒಂದು ಸುತ್ತೋಲೆಯನ್ನು ಹೊರಡಿಸಿ ಈ ಕ್ಯಾಬಿನೆಟ್ ಅಲ್ಲಿ ಅನುಮೋದನೆಗೆ ತರಲಿಕ್ಕೆ ಸಿದ್ಧ ಮಾಡಿಕೊಂಡಿದ್ದಾರೆ. ಆ ಸಮಾಜ ಕಲ್ಯಾಣ ಎಸ್ ಸಿ ಮಹದೇವಪ್ಪ ಅವರಿಗೆ ಧಿಕ್ಕಾರದಲ್ಲಿ ಮುಂದಿನ ದಿನಗಳಲ್ಲಿ ಈ ಒಂದು ವೇದಿಕೆ ಪರವಾಗಿ ಈ ಕ್ಯಾಬಿನೆಟ್ ಅಧಿವೇಶನದಲ್ಲಿ ಒಳ ಮೀಸಲಾತಿ ಜಾರಿಯಾಗದಿದ್ದರೆ ಜಿಲ್ಲೆ ಜಿಲ್ಲೆಯಿಂದ ನಮ್ಮ ಮಾದಿಗ ಸಮಾಜದವರು ತೋರಿ ವಿಧಾನಸೌಧದಲ್ಲಿ ತೋರಿ ನಾವು ರಕ್ತಪಾತಕ್ಕೆ ಮಾಡುವ ಕೂಡ ನಾವು ಇವತ್ತು ಸಿದ್ಧರಾಗ್ತಾ ಇದ್ದೇವೆ. ಈ ಇಷ್ಟು ದಿನ ನಾವು ಪೆನ್ನನ್ನು ಲೇಖನ ಒಂದು ಹರಿತವಾದ ಕತ್ತಿಯೆಂದು ಬಳಕೆ ಮಾಡಿಕೊಂಡು ನಾವು ಪತ್ರದ ವ್ಯವಹಾರದ ಮೂಲಕ ಸಂಘಟನೆಯನ್ನು ಮಾಡಿದ್ದೇವೆ. ಇನ್ನು ಮುಂದೆ ಪೆನ್ನನ್ನು ಬಿಟ್ಟು ಕತ್ತಿಯಿಂದ ಪತ್ರವನ್ನು ಬರೆಯುತ್ತೇವೆ. ಸದನದಲ್ಲಿ ಮಾದಿಗರ ರಕ್ತದಿಂದ ಕತ್ತಿಯನ್ನು ತೆಗೆದು ಪತ್ರವನ್ನು ಬರೆದು ಒಳ ಮೀಸಲಾತಿಯನ್ನು ಪಡೆಯುತ್ತೇವೆ. ಎತ್ತರದಲ್ಲಿ ಸಿದ್ದರಾಮಯ್ಯನವರೇ, ಈ ಒಂದು ಕ್ಯಾಬಿನೆಟ್ ಅಲ್ಲಿ ನಮ್ಮ ಒಳ ಮೀಸಲಾತಿ ಜಾರಿ ಆಗಬೇಕು. ಮಾಡದಿದ್ದರೆ ಸದನವನ್ನು ತೋರ್ತೇವೆ, ನಿಮಗೆ ತಕ್ಕ ಪಾಠವನ್ನು ಕಲಿಸ್ತೇವೆ ಅಂತ ಹೇಳಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.